ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಮಗೆ ಆರ್ಥಿಕವಾಗಿ ನಾವು ಸದೃಢರಾಗಬೇಕು ಅಂತ ಬಯಸೋವಂಥವ್ರು, ಅದೇ ರೀತಿ ನಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಹಣವನ್ನು ಗಳಿಸೋದಕ್ಕೆ ಯಾವುದೋ ಒಂದು ಮಾರ್ಗಸೂಚಿ ಬೇಕಾಗಿರುತ್ತೆ, ಅಥವಾ ಒಂದು ದಾರಿ ಬೇಕಾಗಿರುತ್ತೆ, ಅಥವಾ ಒಂದು ಉದ್ಯೋಗ ಬೇಕಾಗಿರುತ್ತೆ, ಅಥವಾ ಒಬ್ಬ ವ್ಯಕ್ತಿಯ ಸಹಾಯ ಬೇಕಾಗಿರುತ್ತೆ, ಅಥವಾ ನಮಗೆ ಗೊತ್ತಿಲ್ಲದಂಗೆ ಯಾರೋ ಒಬ್ಬರು ನಮಗೆ ಮಾರ್ಗದರ್ಶನ ನೀಡೋ ಅಂಥವ್ರು ಬೇಕಾಗಿರುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಒಟ್ಟಿನಲ್ಲಿ ನಾವು ಹಣವನ್ನು ಗಳಿಸೋದಕ್ಕೆ ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ದಾರಿ ಆಗಬೇಕು, ವ್ಯವಸ್ಥೆ ಆಗಬೇಕು ಅಂತ ಬಯಸೋ ಅಂಥವ್ರು, ಅಥವಾ ನಮ್ಮ ಜೀವನದಲ್ಲಿ ಬಹುಬೇಗ ಯಾವುದೋ ಒಂದು ರೂಪದಲ್ಲಿ ಹಣವನ್ನು ಗಳಿಸಬೇಕು ಅಂತ ಆಸೆ ಪಡುವಂಥವ್ರು, ನಾನು ಹೇಳೋ ಅಂತಹ ಈ ತಾಂತ್ರಿಕ ಪ್ರಯೋಗಗಳನ್ನು ನೀವು ಒಂದು ಐದು ದಿನಗಳು ಮಾಡಬೇಕಾಗುತ್ತೆ. ಐದು ದಿನಗಳು ನಾನು ಯಾವ್ಯಾವ ದಿನಗಳು ಯಾವ್ಯಾವ ತಾಂತ್ರಿಕ ಪ್ರಯೋಗಗಳನ್ನು ಹೇಳ್ತೀನೋ ಆಯಾಯ ದಿನದಲ್ಲಿ ಈ ತಾಂತ್ರಿಕ ಪ್ರಯೋಗಗಳನ್ನು ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಇಷ್ಟಪಡ್ತಿರೋ ಅಂತಹ ಬಹುಬೇಗ ಹಣವನ್ನು ಗಳಿಸೋದಕ್ಕೆ ಒಂದು ದಾರಿ ಅಥವಾ ಒಂದು ಮಾರ್ಗ ಅಥವಾ ಒಂದು ವ್ಯವಸ್ಥೆ ಆಗೋದಂತೂ ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಭಾನುವಾರದ ದಿನಗಳಲ್ಲಿ ನೀವು ಈ ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ನಿಮ್ಮ ಮನೆಯಲ್ಲಿ ಭಾನುವಾರದ ದಿನ ನೀವು ಮಲಗುವಂಥ ಸಂದರ್ಭದಲ್ಲಿ ಒಂದು ಗಾಜಿನ ಬಾಟ್ಲಲ್ಲಿ ನೀವು ಏನು ಮಾಡಬೇಕು ಅಂದರೆ, ಅಥವಾ ಒಂದು ಲೋಟದಲ್ಲಿ ನೀವು ಹಾಲನ್ನು ನೀವು ತಗೊಬೇಕಾಗುತ್ತೆ. ಆ ಹಾಲನ್ನು ನೀವು ನೀವು ಮಲಗುವಂಥ ನಿಮ್ಮ ತಲೆಯ ದಿಂಬಿನ ಕೆಳಗಡೆ ನೀವು ಅದನ್ನು ಇಟ್ಕೊಂಡು ನೀವು ಮಲಗುವಂಥದ್ದನ್ನು ಮಾಡಬೇಕಾಗುತ್ತೆ. ಮಲಗಿದ ನಂತರ ನೀವು ತದನಂತರ ಮಾರನೇ ದಿನ ನೀವು ಎದ್ದಂಥ ಸಂದರ್ಭದಲ್ಲಿ ಆ ಹಾಲನ್ನು ಏನು ಹಾಲನ್ನು ಇಟ್ಟಿರ್ತೀರ ಅದನ್ನು ನೀವು ತಗೊಂಡೋಗಿ ಯಾವುದಾದರೂ ಹಸಿರು ಗಿಡದ ಬುಡಕ್ಕೆ ಬೆಳಗ್ಗೆ ಎದ್ದು ನೀವು ಸುರಿಯುವಂಥದ್ದನ್ನು ಮಾಡ್ಬೋದು. ಅದನ್ನು ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಕೆಟ್ಟ ದೃಷ್ಟಿ ಇರ್ಬೋದು, ಅಥವಾ ನಿಮ್ಮ ಮೇಲಿರುವಂಥ ಕೆಟ್ಟ ದೃಷ್ಟಿಗಳು, ನರದೃಷ್ಟಿಗಳು ಅಥವಾ ನಕಾರಾತ್ಮಕ ದೃಷ್ಟಿಗಳೇನಾದರೂ ಇದ್ದರೆ ಅದು ಹೋಗೋದಕ್ಕೆ ಈ ಹಾಲಿನ ತಾಂತ್ರಿಕ ಪ್ರಯೋಗ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಪಡಿಬೇಕು ಅಂತ ಬಯಸ್ತಾ ಇರುವಂಥ ನಿಮ್ಮ ಎಲ್ಲ ಕೆಲಸಗಳಲ್ಲೂ ಯಶಸ್ಸನ್ನು ಪಡೀತೀರಿ ಮತ್ತು ಸಂಪತ್ತು ಕೂಡ ಪ್ರಾಪ್ತಿ ಆಗೋದಕ್ಕೆ ಇದು ದ ಕಾರಣ ಆಗುತ್ತೆ. ಈ ತಾಂತ್ರಿಕ ಪ್ರಯೋಗನ ನೀವು ಭಾನುವಾರದ ದಿನ ಮಾಡ್ಕೊಬೇಕಾಗುತ್ತೆ. ಇನ್ನು ನೀವು ಸೋಮವಾರ ರಾತ್ರಿ ನಿಮ್ಮ ಮನಸ್ಸಿನ ಕಾರಕ ಚಂದ್ರನ ನೀವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಅದರಲ್ಲೂ ನೀವು ನೋಡಿ, ಸೋಮವಾರ ರಾತ್ರಿ ಚಂದ್ರ ಉದಯಿಸಿದಾಗ ನಾವು ಏನು ಮಾಡಬೇಕು ಅಂದರೆ, ಹಾಸಿಗೆಯ ಮೇಲೆ, ಅಂದರೆ ಹಾಸಿಗೆ ಇರುತ್ತಲ್ಲ, ಹಾಸಿಗೆಯಲ್ಲಿ ನೀವು ನಾಲ್ಕು ಮೂಲೆಗಳಲ್ಲಿ ಬೆಳ್ಳಿಯ ಹಾಳೆ ಅಥವಾ ಬೆಳ್ಳಿಯ ಕಡ್ಡಿಗಳನ್ನು ಸುತ್ತಿ ಇದನ್ನು ಮಾಡುವುದರಿಂದ ಮನೆಯ ಸುತ್ತಮುತ್ತಲಿನ ಋಣಾತ್ಮಕ ಶಕ್ತಿಯು ನಾಶವಾಗುತ್ತದೆ ಮತ್ತು ಹಣದ ತೊಂದರೆಗಳು ಕೂಡ ದೂರವಾಗಲು ಪ್ರಾರಂಭವಾಗುತ್ತದೆ ಎನ್ನುವ ನಂಬಿಕೆ ಇದೆ. ನೀವು ಏನು ಮಾಡಬೇಕು ಅಂದರೆ, ನೀವು ಮಲಗುವಂಥ ಹಾಸಿಗೆ ಇರುತ್ತಲ್ಲ, ನೀವು ಒಡವೆ ಅಂಗಡಿಗಳಿಗೆ ಹೋಗಿ ಬೆಳ್ಳಿಯ ತಗಡುಗಳು ಅಥವಾ ಬೆಳ್ಳಿಯ ಶೀಟ್ಗಳು ನೀವು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಅವನ್ನ ನೀವು ತಗೊಂಬಂದು ಆ ರ್ಯಾಪರ್ ಥರ ನೀವು ದಾರಗಳ ಥರ ನೀವು ಅಥವಾ ಕಡ್ಡಿಗಳ ಥರ ಮಾಡಿಸ್ಕೊಂಬಂದು ಅಥವಾ ತಗಡುಗಳ ಥರ ನೀವು ಮಾಡಿಸ್ಕೊಂಬಂದು ಅದನ್ನು ನೀವು ಆ ಕಡ್ಡಿಗಳನ್ನು ನೀವು ನೀವು ಮಲಗುವಂಥ ಹಾಸಿಗೆಯ ನಾಲ್ಕು ತುದಿಗಳಿಗೆ ಅದನ್ನು ಕಟ್ಟಿ ನೀವು ಮಲಗೋದ್ರಿಂದ ನಿಮ್ಮ ಸುತ್ತಮುತ್ತಲಿನ ಋಣಾತ್ಮಕ ಶಕ್ತಿಗಳು ಏನಾದರೂ ಇದ್ದರೆ, ನಿಮಗೆ ಗೊತ್ತಿಲ್ಲದಂಗೆ ಯಾರಾದರೂ ವಾಮಾಚಾರ ಮಾಟ ಮಂತ್ರ ಪ್ರಯೋಗಗಳನ್ನು ನಿಮ್ಮ ಮನೆಗೆ ಮಾಡಿಸಿದ್ರೆ ಅದೆಲ್ಲ ಅದು ಹೀರ್ಕೊಂಡು ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಮನಸ್ಸಿನ ಕಾರಕ ಚಂದ್ರ ಮನಸ್ಸನ್ನು ತಿಳಿಗೊಳಿಸೋದ್ರ ಜೊತೆಗೆ ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡೋವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಆಗ ನಿಮ್ಮ ಮನೆಯಲ್ಲಿ ಹಣದ ತೊಂದರೆಗಳು ಯಾವುದಾದ್ರೂ ಇದ್ದರೆ ಅದು ದಿನಕ್ರಮೇಣ ದೂರವಾಗಲು ಪ್ರಾರಂಭವಾಗುತ್ತದೆ ಎನ್ನುವ ನಂಬಿಕೆಯಿಂದ ಈ ತಾಂತ್ರಿಕ ಪ್ರಯೋಗನ ನೀವು ಸೋಮವಾರದ ದಿನಗಳಲ್ಲಿ ನೀವು ಮಾಡ್ಕೊಬೇಕಾಗತ್ತೆ. ಇನ್ನು ನೀವು ಮಂಗಳವಾರದ ದಿನ ನೀವು ಈ ಕ್ರಮಗಳನ್ನು ನೀವು ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ನೀವು ಸಾಲದಿಂದ ನೀವು ತುಂಬ ಸಾಲ ಸೋಲ ಮಾಡಿಕೊಂಡು ನಮಗೆ ತುಂಬ ಕಷ್ಟ ಆಗ್ತಾ ಇದೆ, ಜೀವನದಲ್ಲಿ ನಮಗೆ ಯಾವುದೇ ರೀತಿಯ ಹಣದ ಮೂಲ ನಮಗೆ ಬರ್ತಾನೆ ಇಲ್ಲ ಅಂತ ತುಂಬ ನೊಂದ್ಕೊಂಡಿರೋ ಅಂಥವ್ರು ನೀವೇನು ಮಾಡ್ಬೋದು ಅಂದರೆ, ಮಂಗಳವಾರದ ದಿನಗಳಲ್ಲಿ ಯಾವುದಾದ್ರೂ ಒಂದು ವ್ಯಕ್ತಿಗೆ ನೀವು ತಗೊಂಡಿರೋ ಅಂತಹ ಸಾಲಗಳನ್ನು ನೀವು ಪಾವತಿ ಮಾಡುವಂಥದ್ದು, ಅಂದರೆ ಕೊಡೋ ಅಂಥದ್ದನ್ನು ನೀವು ಮಾಡಿದಾಗ ಅದು ಅದು ನಿಮಗೆ ಯಾವುದೊಂದು ರೀತಿಯಲ್ಲಿ ನಿಮ್ಮ ಹತ್ರ ದುಡ್ಡು ಜಾಸ್ತಿ ಇಲ್ಲ ಅಂದ್ರೂ ನೀವು ಇವತ್ತಿನ ದಿನ ನಾವು ಸಾಲನ ತೀರಿಸಲೇಬೇಕು ಅಂತ ಬಯಸುವಂಥವ್ರು ನಿಮ್ಮ ಹತ್ರ ಇರೋಷ್ಟು, ಈಗ ನೀವು ಸಾವಿರ ರೂಪಾಯಿ ಕೊಡಬೇಕಾಗಿದ್ರು ಅದಕ್ಕೆ ಅಂತಲೇ ಮಂಗಳವಾರದ ದಿನ ಒಂದು ರೂಪಾಯಿ ಆದ್ರೂ ಆ ವ್ಯಕ್ತಿಗೆ ನೀವು ಕೊಡೋ ಅಂಥದ್ದನ್ನು ನೀವು ಮಂಗಳ ಮಂಗಳವಾರ ನೀವು ರೂಢಿಸ್ಕೊಂಡಾಗ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಾಲದ ವ್ಯವಸ್ಥೆಗಳಿದ್ರೂ ಅದು ಬಹುಬೇಗ ತೀರೋದಕ್ಕೆ ಆ ಮಂಗಳವಾರದ ದಿನ ನೀವು ಒಂದು ರೂಪಾಯಿನ ಸಾಲದ ರೂಪದಲ್ಲಿ ಪಾವತಿ ಮಾಡೋಂಥದ್ದನ್ನು ರೂಢಿ ಮಾಡಿಕೊಂಡಾಗ ಈ ರೀತಿ ನಿಮ್ಮ ಮನೆಯಲ್ಲಿ ಸಾಲಕ್ಕೆ ತೀರ್ಸೋಕ್ಕೆ ವ್ಯವಸ್ಥೆನ ಮಾಡಿಕೊಂಡಾಗ ದೇವರ ಅನುಗ್ರಹ ಬೇಗ ಪರಿಪೂರ್ಣವಾಗಿ ನಿಮಗೆ ಆಗಿ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣದ ಅರಿವು ಸೇರುವಂಥದ್ದು ಆಗುತ್ತೆ. ಇದನ್ನು ನೀವು ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಯಾವುದೇ ಕಾರಣಕ್ಕೂ ಬುಧವಾರ ಮತ್ತು ಗುರುವಾರ ಯಾರಿಗೂ ಸಾಲವನ್ನು ಕೊಡೋ ಅಂಥದ್ದನ್ನು ನೀವು ಮಾಡಬಾರ್ದು. ನೀವು ಈ ದಿನಗಳಲ್ಲಿ ನೀವು ಸಾಲವನ್ನು ಕೊಟ್ಟಿದ್ದೆ ಆದರೆ ಮತ್ತಷ್ಟು ಸಾಲಗಾರರಾಗ್ತೀರಾ ಅನ್ನೋದು ಈ ಭಾವನೆ ಆಗಿರುತ್ತೆ. ಇದೊಂದು ಸಣ್ಣ ಉಪಾಯನ ನೀವು ಮಂಗಳವಾರದ ದಿನನೇ ಮಾಡಬೇಕು. ನಿಮ್ಮ ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟು ಹಣನ ಸಾಲ ಮಾಡಿರೋಂಥವ್ರಿಗೆ ನೀವು ಪಾವತಿ ಮಾಡುವಂಥದ್ದನ್ನು ಮಾಡಬೇಕಾಗುತ್ತೆ. ಇನ್ನು ನೀವು ಬುಧವಾರದ ದಿನ ನೀವು ಮಾಡ್ಕೊಳ್ಬೇಕಾದಂಥ ಈ ತಾಂತ್ರಿಕ ಪ್ರಯೋಗ ಏನು ಅಂದರೆ, ನಿಮ್ಮ ಮನೆಯ ಸುತ್ತಮುತ್ತ ಯಾವುದಾದರೂ ಹಸುಗಳಿದ್ದರೆ ಆ ಹಸುಗಳಿಗೆ ನೀವು ಹೆಸರು ಕಾಳನ್ನು ನೆನೆಸಾಕೋದು ನೆನೆಯೋಕ್ಕೆ ಬಿಟ್ಟು ಅದನ್ನು ನೀವು ನೆನೆಸಿರೋ ಅಂತಹ ಹೆಸರು ಕಾಳಿನ ಜೊತೆ ಸ್ವಲ್ಪ ಬೆಲ್ಲವನ್ನು ನೀವು ಸೇರಿಸಿ, ಬಾಳೆಹಣ್ಣನ್ನು ಸೇರಿಸಿ ನೀವು ಏಳು ಹಸುಗಳಿಗೆ ನೀವು ತಿನ್ನಿಸೋ ಅಂಥದ್ದನ್ನು ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಹಣಕ್ಕೆ ಯಾವುದೇ ರೀತಿಯ ಕೊರತೆಗಳಾಗಿದ್ದರೆ ಅದು ದಿನ ದಿನ ನೀವು ಈ ರೀತಿ ನಾನು ಹೇಳಿದ ರೀತಿಗಳಲ್ಲಿ ನೀವು ತಿನ್ನಿಸುವಂಥ ಪ್ರಯತ್ನ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಹಣಕ್ಕೆ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಸಹಾಯ ಆಗುವಂಥದ್ದು, ವ್ಯವಸ್ಥೆ ಆಗುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಇನ್ನು ನೀವು ಆ ದೇವಸ್ಥಾನಗಳಿಗೆ ಅವತ್ತಿನ ದಿನ ವಿಶೇಷವಾಗಿ ಹಸಿರು ಬಟ್ಟೆನ ಉಟ್ಕೊಳ್ಳೋ ಅಂಥದ್ದು, ಹಸಿರು ಸೀರೆ ಇರ್ಬೋದು ಅಥವಾ ಹಸಿರು ಪಂಚಶಲ್ಯಗಳನ್ನು ಉಟ್ಕೊಳ್ಳೋ ಅಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ದೇವರ ಅನುಗ್ರಹ ಆಗುತ್ತೆ. ಇನ್ನು ನೀವು ಮೆಟ್ಟಿಲುಗಳನ್ನು ಸ್ವಲ್ಪ ಹೊತ್ತು ಮೌನವಾಗಿ ಕೂತ್ಕೊಳ್ಳೋ ಅಂಥದ್ದು, ಅಂದರೆ ಆ ನೀವು ಹಸಿರು ಬಟ್ಟೆಗಳನ್ನು ತೊಟ್ಕೊಂಡು ದೇವಸ್ಥಾನಗಳಿಗೆ ಹೋಗಿ ಆ ಮೆಟ್ಟಿಲುಗಳ ಮೇಲೆ ನಿಮಗೆ ಯಾವ ರೀತಿಯ ದುಡ್ಡು ಕಾಸಿನ ವ್ಯವಸ್ಥೆ ಬೇಕು ಅಥವಾ ನಿಮಗೆ ಯಾವ ರೀತಿಯ ನೋವುಗಳಿದೆ, ಸಂಕಟಗಳಿದೆ ಅಥವಾ ನಿಮ್ಮ ಜೀವನದಲ್ಲಿ ಏನಾಗ್ತಿದೆ ಅನ್ನೋದನ್ನ ನೀವು ನೀವು ಪೂಜಿಸುವಂಥ ಯಾವುದಾದರೂ ದೇವರ ಅನುಗ್ರಹಕ್ಕಾಗಿ ಹೋಗಿರುವಂಥ ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಕುಳಿತು ನೀವು ಪ್ರಾರ್ಥನೆ ಮಾಡೋದ್ರಿಂದ, ಅದರಲ್ಲೂ ನೀವು ಬುಧವಾರದ ದಿನ ನೀವು ಈ ರೀತಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಅನುಗ್ರಹ ಆಗುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೇಕಾಗುತ್ತೆ. ಇನ್ನು ನೀವು ಗುರುವಾರದ ದಿನಗಳಲ್ಲಿ ನೀವು ಹಳದಿ ಬಟ್ಟೆಗಳನ್ನು ನೀವು ಧರಿಸುವಂಥದ್ದು, ಹಳದಿ ಬಣ್ಣದ ಹೂಗಳನ್ನು ಅಥವಾ ಸಿಹಿ ತಿಂಡಿಗಳನ್ನು ಬೇರೆಯವರಿಗೆ ಹಂಚುವಂಥದ್ದು ಅಥವಾ ದೇವಸ್ಥಾನಗಳಿಗೆ ನೀವು ಕೊಡೋ ಅಂಥದ್ದನ್ನು ನೀವು ಮಾಡೋದ್ರಿಂದ ಹಣಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು ಅತಿ ಶೀಘ್ರವಾಗಿ ದೂರ ಆಗುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಈ ರೀತಿ ನೀವು ನಾನು ಹೇಳಿರುವಂಥ ಈ ದಿನಗಳಲ್ಲಿ ಈ ತಾಂತ್ರಿಕ ಪ್ರಯೋಗಗಳನ್ನು, ಚಿಕ್ಕ ಚಿಕ್ಕ ತಾಂತ್ರಿಕ ಉಪಾಯಗಳನ್ನು ನೀವು ಆ ಕಂಟಿನ್ಯೂಸ್ ಅಷ್ಟೂ ದಿನಗಳು ನೀವು ಮಾಡ್ತಾ ಬಂದಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಹಣದ ಸಮಸ್ಯೆಗಳು ಅತಿ ಶೀಘ್ರವಾಗಿ ಬಗೆಹರಿಯುವಂಥದ್ದು ಆಗುತ್ತೆ ಅನ್ನೋದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.